ನಮಸ್ತೆ ಎಲ್ಲರಿಗೂ ವೀಕ್ಷಕರೇ. ಜೀವನದಲ್ಲಿ ಕೆಲವರು ತುಂಬ ಮೋಸವನ್ನು ಅನುಭವಿಸ್ತಾರೆ. ಯಾರನ್ನಾದರೂ ನಂಬಿದ ತಕ್ಷಣ ಭಯಕ್ಕೊಳಗಾಗ್ತಾರೆ. ಇದು ಕೇವಲ ಲಕ್ ಸಮಸ್ಯೆ ಅಲ್ಲ, ಕೆಲವೊಮ್ಮೆ ಜಾತಕದಲ್ಲಿ ಸೂಚನೆ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ಸರಳವಾಗಿ ಹೇಳ್ತೀನಿ, ಕೇಳ್ಕೊಳ್ಳಿ. ಪಾಯಿಂಟ್ ನಂಬರ್ ಒನ್, ಜಾತಕದಲ್ಲಿ ಎಂಟನೇ ಮನೆ ಬಲವಾಗಿರ್ತಕ್ಕಂಥದ್ದು. ಯಾರಿಗೆ ಎಂಟನೇ ಮನೆ ಪಾಪಗ್ರಹಗಳು ಕೂತಿದೆ, ಎಸ್ಪೆಷಲಿ ರಾಹು, ಕೇತು, ಶನಿ, ಕುಜ, ಬೇರೆ ಗ್ರಹಗಳನ್ನು ಸೇರಿಸ್ಕೊಳ್ಳಿ, ಬಟ್ ಈ ಗ್ರಹ ಹೈಲೈಟ್. ದೃಷ್ಟಿ ಇದ್ರೂ ಕೂಡ ದೃಷ್ಟಿಗಿಂತ ಹೆಚ್ಚಾಗಿ ಮನೇಲಿ ಕೂತ್ಕೊಂಡ್ರೆ ಅವರಿಗೆ ಈ ಮೋಸ, ಯಾಕೆಂದರೆ ಎಂಟನೇ ಮನೆ ರಹಸ್ಯ, ಮೋಸ, ಹಿಡನ್ ಮ್ಯಾಟರ್ಸ್ನ ಸೂಚಿಸ್ತಕ್ಕಂಥ ಮನೆ. ಈ ಗ್ರಹಗಳು ಎಲ್ಲೋ ಒಂದು ಕಡೆ ಕೂತ್ಕೊಂಡ್ರೆ ಈ ಮೋಸ ಹೋಗಿರ್ತಕ್ಕಂಥದ್ದು ಜೀವನದಲ್ಲಿ ಇವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. Point number two, Rahu influence ಅಂತ ಕರಿತೀವಿ. ರಾಹು ಜಾತಕದಲ್ಲಿ ಏಳನೇ ಮನೆಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಕೂತ್ಕೊಂಡ್ರೆ ಜೀವನದಲ್ಲಿ ತಪ್ಪು ತಪ್ಪು ಸ್ನೇಹಿತರು ಸಿಗ್ತಕ್ಕಂಥದ್ದು, ಫೇಕ್ ಪೀಪಲ್ ಸಿಗ್ತಕ್ಕಂಥದ್ದು, ಅವರಿಂದ ನೋವುಗಳನ್ನ ಅನುಭವಿಸಿರ್ತಕ್ಕಂಥದ್ದು, ಸಮಸ್ಯೆ ಆಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಆ ಅನುಭವ ಕೂಡ ಅವ್ರಿಗಾಗಿರ್ತಕ್ಕಂಥದ್ದು ತೋರಿಸುತ್ತೆ. Point number three, weak moon ಅಂತ ಕರಿತೀವಿ. ಜಾತಕದಲ್ಲಿ ಚಂದ್ರ ದುರ್ಬಲನಾಗಿದ್ದರೆ ಎಮೋಷನಲ್ ಡಿಸಿಷನ್ಸ್ ಜಾಸ್ತಿ ಹೊರತು ಎಲ್ಲರನ್ನೂ ನಂಬಿಡೋದೆ ಜೀವನದಲ್ಲಿ, ನಂಬಿ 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 ಮೋಸ ಹೋಗೋದು. ಯಾಕೆಂದರೆ ಎಮೋಷನಲ್ ಆದಾಗ ಒಳ್ಳೆ ಕೆಟ್ಟ ವ್ಯಕ್ತಿನೂ ಕೂಡ ಒಳ್ಳೆಯವರ ರೀತಿ ಆ್ಯಕ್ಟ್ ಮಾಡ್ತಾರೆ. ಅವಾಗ ಅವರು ನಂಬಿ ಮೋಸ ಹೋಗ್ತಕ್ಕಂಥದ್ದು ಕೂಡ ಚಂದ್ರನಿಂದ ಒಂದು ಕಡೆ ತೋರಿಸುತ್ತೆ. Point number four, Saturn lessons ಅಂತ ಕರಿತೀವಿ. ಶನಿಯ ಒಂದು ಪಾಠ. ಶನಿಗ್ರಹ ಅಂತ ಇದೆಯಲ್ಲ, ಎಲ್ಲರೂ ಕೇಳ್ತಾ ಇರ್ತೀರಲ್ಲ, ನನಗೆ ಸಾಡೆ ಸಾತಿ ಇದೆಯಾ, ಅದಿದೆಯಾ, ಇದೆಯಾ ಅಂತ. ನೋಡಿ, ಜಾತಕದಲ್ಲಿ ಶನಿ ಒಂದು ಲೆಸನ್ ಕೊಡ್ತಾನೆ, ಮೋಸ ಮಾಡಿಸ್ತಾನೆ ಕೆಲವರಿಂದ. ಯಾಕೆ? ನಿಮಗೆ ಒಳ್ಳೇದಕ್ಕೆ. ಯಾಕೆಂದರೆ ಆ ಲೆಸನ್ನ ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ತುಂಬ ಉದ್ಧಾರ ಆಗಬೇಕು ಅಂತ ಶನಿಯ ಒಂದು ಆಸೆ. ಜೀವನದಲ್ಲಿ ಮೋಸ ಹೋಗ್ತೀವಿ ಕರೆಕ್ಟ್, ಬಟ್ ಹಿಂದಿನ ಜನ್ಮದ ಕರ್ಮದಿಂದ ಒಂದು ಮೋಸ ಹೋಗಲೇಬೇಕು, ಕಳ್ಕೋಬೇಕು ಅಂತ ಒಂದಿರುತ್ತೆ. ಎರಡನೇದು ಜೀವನದಲ್ಲಿ ಬೆಳೆಯೋದಿಕ್ಕೆ. ಯಾವ ವ್ಯಕ್ತಿ ಜೀವನದಲ್ಲಿ ಮೋಸ ಹೋಗ್ತಾನೆ, ನೆಕ್ಸ್ಟ್ ಅವನು ತಪ್ಪು ಮಾಡಲ್ಲ, ತುಂಬ ಮೆಚುರಿಟಿ ಕಲ್ತ್ಕೋತಾನೆ, ಒಳ್ಳೊಳ್ಳೆ ವಿಚಾರವನ್ನು ಕಲ್ತ್ಕೋತಾನೆ, ಹೆಂಗೆ ಬೆಳಿಬೇಕು ಅನ್ನೋದನ್ನು ಕಲ್ತ್ಕೋತಾನೆ. ಇಷ್ಟು ಶನಿ ಒಂದು ಲೆಸನ್ಸ್ನ ಕೊಟ್ಟು ಕಾಪಾಡ್ತಕ್ಕಂಥದ್ದು, ಆ ವ್ಯಕ್ತಿನ ಸ್ಟ್ರಾಂಗ್ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ ಶನಿಯ ಒಂದು ಲೆಸನ್ಸ್. ಆದರೆ ಎಲ್ಲರೂ ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ, ಜಾತಕ ಅಂತಕ್ಕಂಥದ್ದು ಯಾವತ್ತು ವಾರ್ನಿಂಗ್ ಕೊಡುತ್ತೆ, ಎಸ್ಪೆಷಲಿ ಎಂಟನೇ ಮನೆ. ನೋಡಪ್ಪ, ನೀನು ಇನ್ನೊಬ್ಬರಿಂದ ಮೋಸ ಹೋಗೋ ಸಾಧ್ಯತೆ ಇದೆ, ತೆಪ್ಪಗಿರು. ಅಂದರೆ ಜೀವನದಲ್ಲಿ ಒಳ್ಳೇದು ಮಾಡು, ಅಥವಾ ಒಳ್ಳೆ ದಾರಿಯಲ್ಲಿರು, ಅಥವಾ ಜಾಗ್ರತೆಯ ಒಂದು ನಿರ್ಧಾರಗಳನ್ನ ತಗೋ. ಇಂಡಿಕೇಟ್ ಮಾಡುತ್ತೆ ಹೊರತು ಜಾತಕ, ಏ ನಿನ್ನ ಜಾತಕದಲ್ಲಿ ಕೆಟ್ಟದಿದೆ ನಿನಗೆ ಅನುಭವಿಸ್ತೀಯ, ಯಾವತ್ತು ಭಗವಂತ ಆ ಥರ ಗ್ರಹಗಳ ಮೂಲಕ ಕೊಟ್ಟೇ ಇಲ್ಲ. ಇಂಡಿಕೇಶನ್ ಆಗಿದೆ ಅಂದರೆ ನೀವು ಯಾವ ರೀತಿ ಇರ್ತೀರಾ ಆ ಫಲ ಹಂಗೆ ಬರುತ್ತೆ. ಇಂಡಿಕೇಟ್ ಮಾಡಿದೆ ಜಾತಕ ನಿಂಗೆ ಕೆಟ್ಟದ್ದಾಗತ್ತೆ ಅಂತ, ಆ ವ್ಯಕ್ತಿ ಕರೆಕ್ಟಾಗಿ ಇದ್ಬಿಟ್ರೆ ಆ ಗ್ರಹ ಏನು ಮಾಡೋಕ್ಕೋಗಲ್ಲ. ಇಂಡಿಕೇಟ್ ಆಗ್ತಾ ಇದೆ, ಆ ವ್ಯಕ್ತಿ ಗೊತ್ತು ಮನ್ಸೊಳಗಡೆ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಯಾರು ತಪ್ಪು ಮಾಡ್ತಾ ಇದ್ದೀನಿ ಅಂತ ಮನ್ಸಲ್ಲಿ ಗೊತ್ತಿದ್ರು ಮಾಡ್ತಾ ಇದ್ದೀರೋ ನಿಮಗೆ ಕೆಟ್ಟದ್ದಾಗತ್ತೆ, ನೀವು ಮೋಸ ಹೋಗ್ತೀರಾ, ನೀವು ಭಯಕ್ಕೊಳಗಾಗ್ತೀರಾ, ನೀವು ಡಿಪ್ರೆಷನ್ಗೆ ಒಳಗಾಗ್ತೀರಾ. ಇದನ್ನು ದಯವಿಟ್ಟು ತಿಳ್ಕೋಬೇಕು. ಅದಕ್ಕೆ ನಿರ್ಧಾರ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ತಾಳ್ಮೆ ಅನ್ನೋದು ಜೀವನದಲ್ಲಿ ಇಂಪಾರ್ಟೆಂಟು. ಆಸೆಗಳು ಮತ್ತು ಕೋಪಗಳನ್ನ ಕಂಟ್ರೋಲಲ್ಲಿ ಇಟ್ಕೊಳ್ತಕ್ಕಂಥದ್ದು ಮನುಷ್ಯನಲ್ಲೇ ಇರ್ತಕ್ಕಂಥ ದೊಡ್ಡ ಪರಿಹಾರ. ನಾವು ಯಾವಾಗ ಓ ನನ್ನ ಜಾತಕದಲ್ಲಿ ಹಿಂಗಿದೆ ಹಂಗಿದೆ ಅಂತ ಫಿಕ್ಸ್ ಆಗ್ತೀವೋ, ಗ್ರಹಗಳು ಹಂಗೆ ಆಡಿಸ್ತವೆ. ಕೆಟ್ಟದಿದ್ರು ಯಾರು ಸ್ಟ್ರಾಂಗ್ ಆಗಿರ್ತಾರೆ ವ್ಯಕ್ತಿಗಳು, ಅಷ್ಟೊಂದು ಬಡಿಯಲ್ಲ. ಏನೇ ಹಣೆ ಬರ ನೆಗೆಟಿವ್ ಇರಲಿ, ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದು. ಕೆಟ್ಟದಿದ್ರೂ ಕೂಡ ಆ ವ್ಯಕ್ತಿ ಇರುವ ಒಂದು ನಡವಳಿಕೆಯಿಂದ ಭಗವಂತ ಬಚಾವ್ ಮಾಡ್ತಾನೆ. ಇದೇ ಸತ್ಯ, ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ವ್ಯಕ್ತಿತ್ವ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಜೀವನದಲ್ಲಿ ನೆಗೆಟಿವ್ ಆಗೋದು ಬೇಡ, ಪಾಸಿಟಿವ್ ಆಗಿರಿ. ಎಷ್ಟು ಪಾಸಿಟಿವ್ ಆಗಿರ್ತೀವೋ, ನಿಮ್ಮ ಗ್ರಹಗಳು ಎಂಟನೇ ಮನೇಲಿ ಕೂತ್ಕೊಳ್ಳಿ, ಹನ್ನೆರಡನೇ ಮನೇಲಿ ಕೂತ್ಕೊಳ್ಳಿ, ಏನೂ ಆಗಲ್ಲ. ಬರೆದಿಟ್ಟಿದೆ ಶಾಸ್ತ್ರದಲ್ಲಿ ಇದನ್ನು. ಯಾರು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಜೀವನದಲ್ಲಿ ನನ್ನ ಜಾತಕದಲ್ಲಿಲ್ಲ ಅಂದರೂ ಏ ನಾನು ಪಟ್ಟಂತ ಉದ್ಧಾರ ಆಗಬೇಕು, ಸ್ವಾರ್ಥ. ನೀವು ಬಿದೋದ್ರಿ ಜೀವನದಲ್ಲಿ ನೆಮ್ಮದಿನೇ ಕೊಡಲ್ಲ ದೇವರು. ಕಾಯಿಲೆ ಮೇಲೆ ಕಾಯಿಲೆ, ಸ್ವಾರ್ಥದ ಮೇಲೆ ಸ್ವಾರ್ಥ. ಜೀವನದಲ್ಲಿ ಅವಮಾನ, ಅಪವಾದ, ಇರಿಟೇಷನ್ಸು, ಕೋಪ, ಜಗಳ, ಇದರಲ್ಲೇ ಬಿಸಾಯದೆ. ಇದು ಜಾತಕದಲ್ಲಿರುತ್ತೆ. ಯಾವ ವ್ಯಕ್ತಿಯ ಮೈಂಡ್ ಸೆಟ್ ಹೆಂಗಿರುತ್ತೆ, ಆ ವ್ಯಕ್ತಿ ಫೋರ್ಸ್ ಮಾಡ್ತಾ ಇದ್ದಾನ, ನಾನು ಬೇಗ ಬೆಳಿಬೇಕು ಬೇಗ ಬೆಳಿಬೇಕು ಅಂತ, ನೀವು ಬೇಗ ಬೆಳೆಯೋದೇ ಇಲ್ಲ. ತಾಳ್ಮೆ ಯಾರಲ್ಲಿದೆ ಬೆಳೀತಾರೆ. ಆ ತಾಳ್ಮೆ ಬರಬೇಕು ಅಂದ್ರೂ ಜಾತಕ ಅವ್ರದ್ದು ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೆ ಆ ತಾಳ್ಮೆ ಇಲ್ಲ, ನಿಮ್ಮ ಜಾತಕ ಎಲ್ಲ ಒಂದು ಕಡೆ ಕೆಟ್ಟಿದೆ, ಬಟ್ ಕೆಟ್ಟಿದ್ರು ಕೂಡ ತಾಳ್ಮೆ ಯಾರಿಗಿದೆ ಒಂದಲ್ಲ ಒಂದಿನ ಬೆಳಿತೀರಾ. ಬಟ್ ಯಾಕೆಂದರೆ ನೆಗೆಟಿವ್ ಕಾಂಬಿನೇಷನ್ಸ್ ಯಾವತ್ತೂ ಡಿಲೇ ರಿಸಲ್ಟು, ಬೇಗ ಕೊಡಲ್ಲ. ಪಾಸಿಟಿವ್ ಕಾಂಬಿನೇಷನ್ಸು ಆ ವ್ಯಕ್ತಿಗೆ ಯಾವ ಟೈಮಲ್ಲಿ ಕೊಡಬೇಕೋ ಕೊಡುತ್ತೆ. ಇದೆಲ್ಲ ಜಾತಕದಲ್ಲೇ ಇರುತ್ತೆ. ಎಂಟನೇ ಮನೆ ನಡೆದ್ರೆ ಕಷ್ಟಗಳು ಬರುತ್ತೆ ಸತ್ಯನೇ. ಅದ್ರ ಜೊತೆ ಒಳ್ಳೊಳ್ಳೆ ಕಾಂಬಿನೇಷನ್ ಇದೆಯಾ ಜಾತಕದಲ್ಲೇ ಇರುತ್ತೆ. ದಶಾಭುಕ್ತಿ ಎಲ್ಲ ಪರಾಶರ ಸಿಸ್ಟಮ್ನ ನೋಡ್ತಾರೆ. ನನ್ನ ಗ್ರಹ ಇಲ್ಲಿ ಕುತ್ಕೊಂಡ್ಬಿಟ್ಟಿದೆ, ಅಲ್ಲಿ ಕುತ್ಕೊಂಡ್ಬಿಟ್ಟಿದೆ, ಏ ಸೂಪರ್ ಆಗಿದೆ, ಉದಾಹರಣೆ ಆಗ್ತಿರಲ್ಲ ಅಲ್ಲಿ. ಯಾಕೆ? ದಶಾಭುಕ್ತಿನೆಲ್ಲ ಗ್ರಹ ಬಂದೇ ಇರಲ್ಲ. ಅಲ್ಲಿ ಬರಬೇಕು ಅಂದರೆ ಇಲ್ಲಿ ಒಳ್ಳೆ ಸ್ಥಾನದಲ್ಲೂ ಕುತ್ಕೋಬೇಕು, ಅಲ್ಲೂ ಬಂದಿರಬೇಕು, ನಕ್ಷತ್ರದ ಸಬ್ಲಾಡಲ್ಲೂ ಪಾಸ್ ಆಗಬೇಕು.
ಈ ಎಂಟನೇ ಮನೆ ಅಂತಕ್ಕಂಥದ್ದು ಜೀವನದಲ್ಲಿ ಬರ್ತಕ್ಕಂಥದ್ದು ಒಂದು ಸಾಧನೆ ಮಾಡ್ಸೋಕ್ಕೂ ಬರುತ್ತೆ, ಇನ್ನೊಂದು ನೋವು ಕೊಡಕ್ಕೆ ಬರುತ್ತೆ. ಎರಡಕ್ಕೂ ವರ್ಕ್ ಆಗ್ತಕ್ಕಂಥದ್ದು. ಜೀವನದಲ್ಲಿ ದೊಡ್ಡ ದೊಡ್ಡ ಯಾರ್ಯಾರು ಸಾಧನೆ ಮಾಡಿದಾರೆ ಅವ್ರಿಗೆಲ್ಲ ಎಂಟಿರಲೇಬೇಕು. ಎಂಟಿಲ್ಲ ಅಂದರೆ ಸಾಧನೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವರೆಲ್ಲ ಕಷ್ಟಪಟ್ಟಿರ್ತಾರೆ, ಪೆಟ್ಟು ತಿಂದಿರ್ತಾರೆ, ಎಲ್ಲ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸಾಧನೆ. ಸುಮ್ಮ ಸುಮ್ಮನೆ ಒಂದು ಸಾಧನೆ ಆಗಲ್ಲ ಯಾವತ್ತೂ ಕೂಡ, ಕಷ್ಟದಿಂದನೇ ಸಾಧನೆ. ಅದಕ್ಕೆ ಎಂಟನೇ ಮನೆ ಅಂತ ಕೊಟ್ಟಿದ್ದಾರೆ. ಯಾರು ನನ್ನ ಕೈಲಿ ಆಗಲ್ಲ ಅನ್ಕೋತಾರೆ, ಅದೇ ಎಂಟನೇ ಮನೆ ಅವ್ರಿಗೆ ಡಿಪ್ರೆಷನ್ ಕೊಡುತ್ತೆ. ಸೂಸೈಡ್, ಎಷ್ಟೋ ಜನ ಸೂಸೈಡ್ ಮಾಡ್ಕೋತಾರಲ್ಲ, ಇದೇ ಎಂಟನೇ ಮನೆಯೇ, ಬಟ್ ಕಂಪ್ಲೀಟ್ಲಿ ನೆಗೆಟಿವ್ಗೆ ಟ್ರಾನ್ಸಿಟ್ ಆಗಿಬಿಟ್ಟಿರುತ್ತೆ ಅದು ದಶಾಭುಕ್ತಿಗಳಲ್ಲಿ. ಗೋಚಾರದಲ್ಲಿ ಬಂದರೂ ಕೂಡ ಇದು ಎಫೆಕ್ಟ್ ಜಾಸ್ತಿ, ತರ್ಟಿ ಪರ್ಸೆಂಟ್. ಜಾತಕದಲ್ಲಿ ನಮ್ಗೆ ಎಂಟನೇ ಮನೆ ಬಲವಾಗಿ ಇರೋದೇ ಇಲ್ಲ ಎಷ್ಟೋ ಜನಕ್ಕೆ, ಆದರೂ ಮೋಸ ಹೋಗ್ತಾ ಇರ್ತಾರೆ, ಕಷ್ಟಪಡ್ತಾ ಇರ್ತಾರೆ. ಏಕೆಂದರೆ ಗೋಚಾರದಲ್ಲಿ ಲಾಂಗ್ ಟರ್ಮ್ ಗ್ರಹ ಗುರು, ಶನಿ, ರಾಹು, ಕೇತು ಟ್ರಾನ್ಸಿಟಲ್ಲಿ ಎಂಟನೇ ಮನೆಯಲ್ಲಿದ್ದಾಗಲೂ ಕೂಡ ಮೋಸ ಹೋಗ್ತಕ್ಕಂಥದ್ದು, ಪೇಯ್ನ್ ಅನುಭವಿಸ್ತಕ್ಕಂಥದ್ದು ಬಂದೇ ಬರುತ್ತೆ. ಇದು ಅಸ್ಟ್ರಾಲಜಿ ಸೀಕ್ರೆಟ್ಸ್. ಅಲ್ಲಿದ್ದರೆ ಇದು ಬರ್ತಾ ಇರುತ್ತೆ. ಬಂದಾಗ ಯಾರು ಗಟ್ಟಿ ಇರ್ತಾರೆ ಬದುಕೊಂಡ್ರಿ, ಗಟ್ಟಿ ಇಲ್ಲ ಶೇಕ್ ಮಾಡುತ್ತೆ ಲೈಫಲ್ಲಿ. ಕಂಪ್ಲೀಟ್ ಜಾತಕ ನೆಗೆಟಿವ್ ಇದ್ದರೆ ಸೂಸೈಡ್ಗೆ ಹೊರಟೋಗ್ಬಿಡ್ಬೋದು. ಮೀಡಿಯಮ್ ಆಗಿದ್ದರೆ ಬುದ್ಧಿ ಕಲಿತಾರೆ, ಇನ್ನೂ ಚೆನ್ನಾಗಿದ್ರೆ ಒಳ್ಳೆ ಬುದ್ಧಿ ಕಲಿತು ಉದಾಹರಣೆ ಆಗೋಗ್ಬಿಡ್ತಾರೆ. ಸೊ ಪ್ರತಿಯೊಂದು ಜಾತಕದಲ್ಲಿ ಇಂಡಿಕೇಟ್, ಅದಕ್ಕೆ ಜ್ಯೋತಿಷ ಶಾಸ್ತ್ರನ ಪಾಸಿಬಿಲಿಟಿ ಅಂತ ಹೇಳಿ ಹೇಳಿ ಅಂತ ಹೇಳಿದ್ದಾರೆ, ಇಂಡಿಕೇಶನ್ ಅಂತ ಹೇಳಿ ಅಂತ ಹೇಳಿದ್ದಾರೆ ಹೊರತು ಕನ್ಫರ್ಮ್ ಕೊಡಿ ಅಂತ ಹೇಳಿಲ್ಲ. ಯಾಕೆಂದರೆ ವ್ಯಕ್ತಿ ಹೆಂಗಿದ್ದಾನೆ ಯಾರಿಗೆ ಗೊತ್ತು, ಆ ವ್ಯಕ್ತಿ ಹೆಂಗಿದ್ದಾನೆ ನೋಡಿಕೊಂಡೇ ಕೊಡ್ಬೇಕು ಅದನ್ನು ಜೀವನದಲ್ಲಿ. ಓಕೆ, ಜ್ಯೋತಿಷ್ಯ ಶಾಸ್ತ್ರ ಯೂಸ್ ಆಗ್ತಕ್ಕಂಥದ್ದು ಯಾವತ್ತು ಒಂದು ಜೀವನದ ಮಾರ್ಗ. ಹಣೆ ಬರ ಬದಲಾಯಿಸೋಕ್ಕಾಗಲ್ಲ ಸತ್ಯನೇ, ಬಟ್ ನಿಮ್ಮ ಆಸೆ ಪ್ರಯತ್ನ ಕಾ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಇಷ್ಟು ಜ್ಯೋತಿಷ್ಯದಲ್ಲಿ ಮೋಸ ಹೋಗ್ತಕ್ಕಂಥದ್ದು, ಅದರಲ್ಲಿ ಉದ್ಧಾರ ಆಗ್ತಕ್ಕಂಥದ್ದು ಎರಡು ಇರುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.